ಇವತ್ತು ಸೋಷಿಯಲ್ ಮೀಡಿಯಾ ಮತ್ತು ಪತ್ರಿಕಾ ಮಾಧ್ಯಮಗಳಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರವರ ಒಂದು ಸಮುದಾಯವನ್ನು ಗುರುತಿಸಿಕೊಂಡು ಆ ಸಮುದಾಯದ ಬಗ್ಗೆ, ಆ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನಕಾರಿ ನೀಚವಾದ ಶಬ್ದಗಳನ್ನು ಬಳಸಿದಂಥ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರಿಗೆ ನನ್ನೊಂದು ಕಿವಿ ಮಾತು. ಭಟ್ರೆ, ನೀವು ಕಲ್ಲಡ್ಕದಲ್ಲಿ ಕೂತ್ಕೊಂಡು ಅಥವಾ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಕೂತ್ಕೊಂಡು ನಿಮ್ಮ ಬಾಯಿಗೆ ಬಂದಾಗೆ ಮಾತಾಡುವ ಮಾತಾಡಲು ಸಂವಿಧಾನ ಯಾರಿಗೂ ಅಂಥ ಅವಕಾಶವನ್ನು ಕೊಡಲಿಲ್ಲ. ಸಂವಿನ ಸಂವಿಧಾನಬದ್ಧವಾಗಿ ಮಾತಾಡಲಿಕ್ಕೆ ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಅವಕಾಶವನ್ನು ಈ ದೇಶ ಕೊಟ್ಟಿದೆ. ಆದ್ದರಿಂದ ನಾನೊಬ್ಬ ಮುಸಲ್ಮಾನನಾಗಿ ಎಲ್ಲ ಜಾತಿ ಧರ್ಮದವನ್ನು ನಾನು ಪ್ರೀತಿಸುವ ಒಬ್ಬ ಪ್ರಜೆಯಾಗಿ ನನ್ನನ್ನು ಇವತ್ತಿಗೆ ಒಂದು ನಾಯಕತ್ವವನ್ನು ಕೊಟ್ಟಂಥ ಸುದತ್ ಜೈನ್ ಮತ್ತು ವಿಷ್ಣುಮೂರ್ತಿ ಭಟ್ ಅಂತ ಒಂದು ಹಿಂದೂ ಸಮುದಾಯದ ನಾಯಕರೊಟ್ಟಿಗೆ ನಾನೊಬ್ಬ ಮುಸಲ್ಮಾನ ಯುವಕ ಅವರೊಟ್ಟಿಗೆ ಬೆರೆತು ನಾನು ಒಂದು ಸಾಮಾಜಿಕ ರಂಗದಲ್ಲಿ ಮುಂದೆ ಬರಲು ಅಥವಾ ನನ್ನ ನಾಯಕತ್ವವನ್ನು ಬೆಳೆಸಲು ನನಗೆ ಅವಕಾಶ ಕೊಟ್ಟಂಥ ಎಷ್ಟೋ ಒಳ್ಳೆಯ ಹಿಂದೂ ಸಮುದಾಯದ ಬಾಂಧವರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಂದಿರು ಇದ್ದಾರೆ. ಭಟ್ರೆ, ನೀವು ನಿಮ್ಮ ರಾಜಕೀಯಕ್ಕೋಸ್ಕರ ಅಥವಾ ನಿಮ್ಮ ಯಾವುದೋ ಒಂದು ಸಂಘದಲ್ಲಿ ಸ್ಥಾನ ಸಿಗಲಿಕ್ಕೆ ಬೇಕಾಗಿ ನೀವು ಯಾವುದೋ ಒಂದು ಮುಸಲ್ಮಾನ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ಅಷ್ಟು ಕೀಳಾಗಿ ಮಾತಾಡುವಾಗ ತಾವು ಸ್ವಲ್ಪ ಕಿಂಚಿತ್ತಾದರೂ ಯೋಚನೆ ಮಾಡಿದ್ದೀರಾ, ನಿಮ್ಮ ಮನೆಯಲ್ಲಿ ಅದೇ ಥರ ಹೆಣ್ಣು ಮಕ್ಕಳಿದ್ದಾರೆ ಎಂಬುದನ್ನು? ನಿಮಗೆ ಒಂದು ಉದಾಹರಣೆಯನ್ನು ನಾನು ಹೇಳಬಲ್ಲೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಘನವೆತ್ತ ನಮ್ಮ ಯು ಟಿ ಖಾದರ್ ಅಂತ ಒಬ್ಬ ಶಾಸಕರು, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರಂಥ ಒಂದು ಶಾಸಕರು ಇನ್ನು ಹುಟ್ಟಿ ಬರಲಿಕ್ಕಿಲ್ಲ. ಕಾರಣ, ಅವರಿಗೆ ಯಾವುದೇ ಒಂದು ಜಾತಿ ಎಂಬ ಒಂದು ಭೇದ ಭಾವ ಇಲ್ಲದಂಥ ಒಬ್ಬ ಉತ್ತಮವಾದ ಒಬ್ಬ ಶಾಸಕರೆಂದರೆ ಅದು ಯು ಟಿ ಖಾದರ್. ಅವರ ಕ್ಷೇತ್ರದಲ್ಲಿ ಕೂಡ ನಾನು ಅವರ ಮತದಾರರಾಗಿ ನಾನಿದ್ದೇನೆ. ಆದ್ದರಿಂದ ನಾನು ಅವರನ್ನು ಉದಾಹರಣೆಯಾಗಿ ಕೊಡಬಲ್ಲೆ. ಯಾಕೆಂದರೆ ಯು ಟಿ ಖಾದರು ರಾಜಕೀಯ ರಂಗಕ್ಕೆ ಯಾವಾಗ ಪ್ರವೇಶಿಸಿದ್ದಾರೆ ಆವತ್ತಿನಿಂದ ಉಳ್ಳಾಲದಲ್ಲಿ ಯಾವುದೇ ಒಂದು ಕೋಮು ಗಲಾಟೆ ಆಗಲಿಲ್ಲ. ಅದೇ ರೀತಿ ಯಾವುದೇ ಒಂದು ಜಾತಿ ಭೇದದ ಕೆಲಸವೂ ಆಗಲಿಲ್ಲ. ಅವರೊಟ್ಟಿಗೆ ಯಾರು ಹೋದರೂ ಅವರು ಕೆಲಸ ಮಾಡಿ ಕೊಡಬಲ್ಲಂತ ಒಬ್ಬ ಉತ್ತಮ ನಾಯಕತ ನಾಯಕತ್ವವುಳ್ಳ ಒಬ್ಬ ಶಾಸಕರಾಗಿದ್ದಾರೆ ಯು ಟಿ ಖಾದರ್. ನೀವು ಅವರನ್ನಾದರೂ ಸ್ವಲ್ಪ ನೋಡಿ ಕಲಿಬಹುದು. ಯಾಕಂದ್ರೆ ನೀವು ಬಂಟ್ವಾಳದಲ್ಲಿದ್ದೀರಿ, ಕಲ್ಲಡ್ಕದಲ್ಲಿ ಉಳ್ಳಾಲ ಹತ್ತಿರನೇ ಇದೆ. ನಿಮ್ಮ ಹತ್ತಿರದ ಒಂದು ಶಾಸಕರು ಇಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುವಾಗ ನೀವು ಅವರನ್ನಾದರೂ ನೋಡಿ ಸ್ವಲ್ಪ ಕಲಿಬಹುದಿತ್ತು. ಕಾರಣ, ನಾನು ನಿಮ್ಗೆ ಇಷ್ಟೇ ಹೇಳಬಲ್ಲೆ, ಪ್ರತಿಯೊಬ್ಬ ಮನುಷ್ಯನಿಗೂ ಮನೆಯಲ್ಲಿ ಒಂದು ಉತ್ತಮವಾದ ಶಿಕ್ಷಣವನ್ನು ಕೊಡುತ್ತಾರೆ. ಅದು ನಿಮಗೆ ಸಿಗ್ಲಿಲ್ಲವ ಅಂತ ನನ್ನ ಭಾವನೆ. ಮತ್ತು ಯಾರು ಎಜುಕೇಶನ್ ಇದ್ದಾರಾ ಅಂಥವರ ಬಾಯಲ್ಲಿ ಇಂತಹ ಮಾತುಗಳು ಬರುವುದಿಲ್ಲ. ನೀವು ಮುಂದಿನ ದಿನಗಳಲ್ಲಿ ಇನ್ನಾದರೂ ನಿಮ್ಮ ಒಳ್ಳೆಯ ನಡತೆ ಈ ಸಮಾಜಕ್ಕೆ ತೋರಿಸಿ ದೇಶದ ಉತ್ತಮ ಪ್ರಜೆಯಾಗಿ ಬೆಳೆಯಿರಿ. ನಿಮ್ಮ ಸಂಘ ಸಂಸ್ಥೆಯಲ್ಲಿ ನಿಮಗೆ ಕಲಿಸಿದ ಒಳ್ಳೆಯ ಬುದ್ಧಿಯನ್ನು ನೀವು ಜನರೊಟ್ಟಿಗೆ ಆ ತೋರಿಸಿ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.